ರೂಪಾಯಿ ನಾವು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಇದಕ್ಕೆ. ಮತ್ತೆ
ಟೋಟಲ್ಲು ಇಪ್ಪತ್ನಾಲ್ಕು ಲಕ್ಷ ಅಣ್ಣ.
ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬರುತ್ತೆ ಎಲ್ಲ. ನೂರ ಎಪ್ಪತ್ತೈದು ಅಡಿ ಉದ್ದ, ನೂರ ಎಪ್ಪತ್ತೈದು ಅಡಿ ಅಗಲ ಇದೆ.
ನೂರ ಎಪ್ಪತ್ತು
ನೀರು ಇರ್ಲಾರ್ದಕ್ಕೆ ಒಂದು ಎರಡು ತಿಂಗಳು ಎರಡು ಬೋರಿಂದ ಸ್ವಲ್ಪ ನೀರು ಕಮ್ಮಿ ಆಗಿದ್ವು ಎಲ್ಲ ಬೋರ್ಗಳು. ಎರಡು ತಿಂಗಳು ಫುಲ್ ಕಂಟಿನ್ಯೂ ಬಿಟ್ಟು ಅವಾಗ ತುಂಬಿ ಹೋಗೋಣ.
ಅಣ್ಣ. ಇದು ನೀವು ಮಾಡ್ರೋ ಕೆರೆ ಅಣ್ಣ,
ಹಾಂ, ಇದು ನಾವು ಮಾಡಿರೋದಣ್ಣ, ಇದು ಸರ್ಕಾರದ ಅನುದಾನದಿಂದ ಮಾಡ್ಕೊಂಡಿರೋದು.
ಸರ್ಕಾರದ ಅಂದ.
ಹ್ಞೂ
ಹಾಂ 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 ಹಂಗೆ ಮುಂದೆ ಹೋಗೋಣ ಮಾತಾಡ್ಕೊಂತ.
ಹಾಂ, ಮುಂದೆ ಹೋಗೋಣ.
ಹಾಂ, ನಾಲ್ಕು ಲಕ್ಷ ಅಣ್ಣ.
ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಬಂದಿದೆ ಇದು. ನಾಲ್ಕು ಲಕ್ಷ ಬಂದಿದೆ.
ಹಾಂ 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 ಟೋಟಲ್ ನಾಲ್ಕು ಲಕ್ಷ ಬಂದತ್ತಣ್ಣ ಇದು.
ಹಾಂ, ನಾಲ್ಕು ಲಕ್ಷ ರೂಪಾಯಿ ನಾವು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಇದಕ್ಕೆ. ಮತ್ತೆ
ಟೋಟಲ್ಲು ಇಪ್ಪತ್ನಾಲ್ಕು ಲಕ್ಷ ಅಣ್ಣ.
ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬರುತ್ತೆ ಎಲ್ಲ ಖರ್ಚು ಇದು.
ಟೋಟಲ್ ಎಲ್ಲ ಸೇರಿ ಇಪ್ಪತ್ತೈದು ಲಕ್ಷ ಅಣ್ಣ.
ಬಳೆ ಗುಂಡಿದು. ಹಾಂ, ಅಂದರೆ ಕ ಅಂದರೆ ಖರ್ಚು ಕಮ್ಮಿ ಬರುತ್ತೆ.
ಹಾಂ ಹಾಂ
ಇದೆಲ್ಲ ಕಲ್ಲು ಜಾಸ್ತಿ ಐತಿ ಇದರಲ್ಲಿ.
ಕಲ್ಲು ಜಾಸ್ತಿ ಆಯ್ತಣ್ಣ.
ಅಂದರೆ ಅದು ಕಲ್ಲು ಒಡೆ ಮಿಷಿನ್ ತೊಗೊಂಬಂದು ಭಾಳ ಖರ್ಚು ಮಾಡಿದ್ವಿ ಇದರಲ್ಲಿ.
ಹ್ಞೂ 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 ಎಷ್ಟು ದಿವಸ ಕೆರೆ ರೆಡಿ ಮಾಡಿದಣ್ಣ?
ಅಣ್ಣ, ಇದೊಂದು ಎರಡು ತಿಂಗಳು ಕೆಲಸ ಮಾಡಿ ಅಂದರೆ ಒಮ್ಮೆಟ್ಟಿಗೆ ಮುಗಿಸಿಲ್ಲ, ಒಂದು ಮೂರು ನಾಲ್ಕು ಹಂತದಲ್ಲಿ ಮುಗ್ಸ್ಕೊಂಡ್ವಿ ಅಣ್ಣ.
ಹಾಂ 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 ಮೂರು ನಾಲ್ಕು ಹಂತದಾಗ ಮುಗಿಸ್ಕೊಂಡಿದ್ರಣ್ಣ.
ಹ್ಞೂ, ಮೂರು ನಾಲ್ಕು ಹಂತದಲ್ಲಿ ಮುಗ್ಸ್ಕೊಂಡ್ವಿ.
ಹಾಂ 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 ಎಷ್ಟು ಅಡಿ ಐತಣ್ಣ?
ಅಂದರೆ ಅಣ್ಣ ನಲ್ವತ್ತಡಿ ಆಳ ಐತಿ.
ಎಷ್ಟು ಅಡಿ ಉದ್ದ? ನಲ್ವತ್ತು ಅಡಿ ಆಳಣ್ಣ. ನಲ್ವತ್ತು ಅಡಿ ಆಳ ಅಂದ್ರೆ ಎಷ್ಟಣ್ಣ?
ಹ್ಞೂ, ನೂರ ಎಪ್ ಇಲ್ಲಿಂದ ಈ ಒಬ್ಬೆ ಐತಲ್ಲ, ಅದು ಸ್ವಲ್ಪ ತೆಗ್ಗೈತಲ್ಲ, ಅಲ್ಲಿಂದ ನಲವತ್ತಡಿ ಐತಿ, ಇಲ್ಲಿಂದ ನಲವತ್ತೈದು ಅಡಿ ಆಗ್ತೈತಿ ಎತ್ತರ ಕಮ್ಮಿ.
ಹಾಂ ಹಾಂ ಅಣ್ಣ. ಹಾಂ ಓಹೋ ಹೋ ಹ್ಞೂ ಹ್ಞೂ
ನೂರ ಎಪ್ಪತ್ತೈದು ಅಡಿ ಉದ್ದ, ನೂರ ಎಪ್ಪತ್ತೈದು ಅಡಿ ಅಗಲ ಇದೆ.
ನೂರ ಎಪ್ಪತ್ತು ನೂರ ಎಪ್ಪತ್ತೈದು ಅಡಿ ಉದ್ದ, ನೂರ ಎಪ್ಪತ್ತೈದು ಅಡಿ ಅಗಲ ಅಣ್ಣ.
ನೂರ ಎಪ್ಪತ್ತೈದು ಅಡಿ ಅಗಲ ಇದೆ
ಹಾಂ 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 ಟೋಟಲ್ ಎಷ್ಟು ದಿನ ತೊಗೊಂಡ್ರಣ್ಣ ಈ ಕೆರೆ ಮಾಡೋಕ್ಕೆ?
ಅಣ್ಣ. ಒಂದು ಇದು ನೀಟಾಗಿ ಮಾಡಿದರೆ, ಕಂಟಿನ್ಯೂ ಕೆಲಸ ಮಾಡಿದರೆ ಒಂದು ಎರಡು ತಿಂಗಳಲ್ಲಿ ಮುಗಿತೈತೆ ಅಣ್ಣ.
ಹಾಂ,
ಅಂದರೆ ಕಲ್ಲು ಸಿಕ್ಕಾಪಟ್ಟೆ, ಬರೀ ದೊಡ್ಡ ದೊಡ್ಡ ಕಲ್ಲು ಬಂದಿರೋದು ಇದರಲ್ಲೆಲ್ಲ, ಕೆಲಸ ಮಾಡೋಕ್ಕಾಗಲ್ಲ
ಕಲ್ಲು. ಹ್ಞೂ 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 ಎಷ್ಟು ದಿವಸ ನೀರು ತುಂಬಿಸಿರಣ್ಣ ಇದನ್ನು?
ಅಣ್ಣ. ಇದು ನಮ್ಮ ಅಂದರೆ ಅವಾಗ ನೀರು ಇರಲಿಲ್ಲ, ಮಳೆ ಅದು ಇದು ಆಗಿತ್ತಲ್ಲ, ನೀರು ಇರ್ಲಾರ್ದಕ್ಕೆ ಒಂದು ಎರಡು ತಿಂಗಳು ಎರಡು ಬೋರಿಂದ ಸ್ವಲ್ಪ ನೀರು ಕಮ್ಮಿ ಆಗಿದ್ವು ಎಲ್ಲ ಬೋರ್ಗಳು.
ಹಾಂ,
ಎರಡು ತಿಂಗಳು ಫುಲ್ ಕಂಟಿನ್ಯೂ ಬಿಟ್ಟು ಅವಾಗ ತುಂಬಿದ್ವಿ.
ಎರಡು ತಿಂಗಳು ಕಂಟಿನ್ಯೂ ಅಣ್ಣ.
ಎರಡು ತಿಂಗಳು ಕಂಟಿನ್ಯೂ ಬಿಟ್ಟು.
ಹಾಂ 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 ಹಾಂ
ಇದು ನಮ್ಮ ನಲ್ವತ್ತು ಎಕರೆಗೆ ನಮ್ಮ ಮೋಟ್ರ್ ಚೆಲುವಿಲ್ಲಪ್ಪ, ನಮ್ದು ಈಗೇನಿಲ್ಲ, ಈಗ ಗುಂಡ್ಯಾಳ ನೀರು ಅಷ್ಟೇ ನಾವು ಕ್ಲೀನ್ ಮಾಡ್ಬೇಕಪ್ಪ ಅಂದರೆ ನಮ್ಮ ನಲ್ವತ್ತು ಎಕರೆಗೆ ಒಂದು ತಿಂಗಳಿಗೆ ಏನು ಸಮಸ್ಯೆ ಇಲ್ಲ ನೀರಿಗೆ, ಒಂದು ತಿಂಗಳ ಮಟ್ಟ ಯೂಸ್ ಮಾಡ್ಬೋದು
ನಲ್ವತ್ತು ಎಕರೆ ಒಂದು ತಿಂಗಳು ಆರಾಮ್ ಯೂಸ್ ಮಾಡ್ಬೋದು ಇದು. ಹಾಂ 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 ಎಷ್ಟು ಲಕ್ಷ ಲೀಟ್ರ್ ಲೀಟ್ರ್ ನೀರು ಹಿಡಿತಾನೆ ಅಂದ್ರೆ ಮಾಹಿತಿ ಇಲ್ಲ ಅಣ್ಣ.
ಅಣ್ಣ. ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ಮಾಹಿತಿ ಇಲ್ಲ.
ಹಾಂ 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 ಟೋಟಲ್ ಅಣ್ಣ ಇದು ಒಂದು ಎಕರೆ ಅಣ್ಣ. ಇದು ಒಂದು ಎಕರೆ ಕೆರೆ ಅಣ್ಣ ಇದು.
ಹಾಂ, ಒಂದು ಎಕರೆ ಒಂದು ಎಕರೆ ಕೆರೆ ಇದೆ.
ಹಾಂ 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 ಇದನ್ನ ಮಾಡ್ಬೇಕಂತ ಯಾಕೆ ತಮಗೆ ಆಸೆ ಬಂದ್ರಣ್ಣ ಇದನ್ನು ಕೆರೆನ?
ಇಲ್ಲಿ ಸ್ವಲ್ಪ ನಾವು ದಾಳಂಬ್ರೆ ಹಾಕಿದಾಗ ಇಲ್ಲಿ ಹೊಲ ಕಿತ್ವಿ, ದಾಳಂಬ್ರೆ ಗಿಡ ಕಿತ್ವಿ. ಇಲ್ಲಿ ಸ್ವಲ್ಪ ಕಲ್ಲು ಜಾಸ್ತಿ ಇತ್ತು, ಅಂದರೆ ಭೂಮಿ ಹದ ಮಾಡೋಕ್ಕಾಗೋದು ಸಿಗ್ತಾ ಇರಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮುಂಚಿತವಾಗಿ ನಮ್ಮ ಸಣ್ಣ ಕೆರೆಗಳು ಇದ್ವು, ಅವೆಲ್ಲ ಮಣ್ಣು ಹೋಗಿ ಕಲ್ಲು ಜಾಸ್ತಿ, ಕಲ್ಲುಗಳು ದಿಣ್ಣೆ ಜಾಸ್ತಿ ಇತ್ತು. ಹಾಗಾಗಿ ನಮಗೆ ನೀರಿಂದು ಹೊಲಗಳಿಗೆ ನೀರು ಸಬ್ಸೆಂಟ್ ಇರ್ತಿರ್ಲಿಲ್ಲ ನಮ್ಮ ಮೋಟ್ರ್ ನೀರು. ಹಾಗಾಗಿ ಇಲ್ಲೇ ಗುಂಡಿ ಮಾಡಿಬಿಡೋಣ ಅಂತೇಳಿ ಮಾಡಿ ಇಲ್ಲೇ ಮಾಡಿದ್ವಿ.
ಇಲ್ಲೇ ಗುಂಡಿ ಮಾಡ್ಬಿಟ್ರಣ್ಣ. ಹ್ಞೂ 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 ಹಂಗಾಗಿ ನೀವು ಈ ಒಂದು ಎಕರೆ ಬಿಟ್ಟು.
ಈ ಒಂದು ಎಕರೆ ಬಿಟ್ಟು ಉಳಿದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ಪಪ್ಪಾಯ ದಾಳಂಬ್ರೆ.
ಹಾಂ ಹಾಂ ಪಪ್ಪಾಯ ಅಣ್ಣ. ಹ್ಞೂ, ಪಪ್ಪಾಯ ಮತ್ತು ದಾಳಿಂಬೆ ಅಣ್ಣ.
ಹ್ಞೂ ರೀ.
ಹಾಂ ಹಾಂ
ಅಂದರೆ ಮುಂಚಿತವಾಗಿ ಇಲ್ಲಿ ನಮಗೆ ಅನುಭವ ಇರಲಿಲ್ಲ ರೀ ದಾಳಂಬ್ರೆಯಲ್ಲಿ.
ಅಣ್ಣ. ಹಾಂ
ಅದೊಂದು ಒಂದು ಆರು ಏಳು ವರ್ಷ ಇಟ್ಕೊಂಡು ಅದು ಕಿತ್ತು ಮತ್ತೆ ಈಗ ಒಂದು ವರ್ಷ ಗ್ಯಾಪ್ ಕೊಟ್ಟು ಮತ್ತೆ ಪಪ್ಪಾಯ ದಾಳಂಬ್ರೆ ಮಾಡಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಈ ತಾಟ್ಪಾಲ್ ಇದು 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 ಏನು ಕಣ ಇದು ತಾಟ್ಪಾಲ್ ಇದು
ಇದು ತಾಡ್ಪಲ್ಲು ಅದಿದ್ ಕಣ, ನೀರು ಸೊ ಅದಿದು ಆಗಬಾರ್ದು ಅಂತಂತ, ಸೋರಿಕೆ ಆಗಬಾರ್ದು ಅಂತ ಹೇಳಿ ಮಾಡಿರೋದು ಇದು.
ಸೋರಿಕೆ ಆಗಬಾರ್ದಂತ. ಹಾಂ ಹಾಂ. ಅದು ಸೋರಿಕೆ ಏನಾರ ಆಗುತ್ತಣ್ಣ ನೀರಿಂದ?
ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ
ನೀರೇನು ಸೋರಿಕೆ ಆಗಲ್ಲಣ್ಣ. ಹಾಂ ಹಾಂ ಹಾಂ. ಇದು ನೀರು ಯಾವಾಗಾದ್ರು ಕಡಿಮೆ ಆಗಿದ್ದು ಉಂಟಣ್ಣ ಇದು?
ಇನ್ನು ಆಗಲ್ಲ. ಏನಾದರೂ ಪಾ ಈಗ ಮೇಲ್ಗಡೆ ಏನಾದರೂ ನರಿಗಳು ಆಗಲಿ ಕಡ್ದಿರೋದು, ಇಲ್ಲ ಒಳಗಡೆ ಇಲಿ ಹೋಗಿ ಏನಾದರೂ ಕಡಿದ್ರೆ ಮಾತ್ರ ಹೋಗ್ತೈತಿ.
ಹ್ಞೂ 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 ಹ್ಞೂ.
ಆ ಥರ ಏನೂ ಎಲ್ಲಿ ಆಗಿಲ್ಲ
ಈಗ ನೀವು ಅಷ್ಟು ಹೊಲಕ್ಕೆಲ್ಲ ಬಿಟ್ಟರು ನೀರು ಏನಾರ ಖಾಲಿ ಆಗಿರುತ್ತಣ್ಣ?
ಅಣ್ಣ. ಆಗಲ್ಲ, ಆಗಕ್ಕೂ ಬಿಡಲ್ಲ ನಾವು.
ಖಾಲಿ ಏನಾಗಲ್ಲ. ಹಾಂ.
ಯಾಕಪ್ಪ ಅಂದ್ರೆ ಬೇಡ, ಇಲ್ಲಿಂದ ಒಂದು ಮೂ ಎರಡು ಮೂರು ಅಡಿ ಹೋಗೋದ್ರಾಗ ಅಲ್ಲ ರನ್ ಇರ್ತಾವೆ, ಒಂದು ಮೋಟ್ರ್ ಎರಡು ಮೋಟ್ರ.
ಹ್ಞೂ ಹ್ಞೂ. ಒಂದು ಅಡಿ ತುಂಬಕ್ಕೆ ಎಷ್ಟು ದಿನ ತಗೊಳತ್ತ? ಒಂದಿನ ಎರಡು ದಿನ ತಗೊಳತ್ತಣ್ಣ?
ಒಂದು ಅಡಿ ತುಂಬಕ್ಕೆ ಒಂದಿನ ಬೇಕಣ್ಣ, ಒಂದಿನ ಬೇಕು, ಒಂದಿನ ಬೇಕು.
ಒಂದಿನ ಬೇಕಣ್ಣ, ಒಂದು ಅಡಿ ಒಂದಿನ ಬೇಕು. ಅಂದರೆ ಏಳು ತಾಸು ಕರೆಂಟ್ ಅಣ್ಣ.
ಹಾಂ, ಏಳು ತಾಸು ಕರೆಂಟಲ್ಲಿ ಒಂದಿನ ಬೇಕು.
ಹಾಂ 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 ಹಾಂ.
ಎರಡು ಮೋಟ್ರ ಚಾಲು ಮಾಡ್ತೀವಿ.
ಎರಡು ಮೋಟ್ರಣ್ಣ.
ಎರಡು ಮೋಟ್ರ್ ಚಾಲು
ಇದು ನೀರಿಂದೆಲ್ಲ ಯಾವ ಥರ ಡ್ರಿಪ್ ಮಾಡ್ತೀರಣ್ಣ?
ಅಣ್ಣ. ಇಲ್ಲೆಲ್ಲ ಫಿಲ್ಟ್ರ್ ಇದಾವಲ್ಲ, ಹಾಂ, ವಾ ಇಲ್ಲಿ ಅವು ಡ್ರಮ್ ಕಾಣಿಸ್ತಾವಲ್ಲ,
ಫಿಲ್ಟ್ರ್ ಅಣ್ಣ? ಹಾಂ, ಬರ್ರಿ ಅಣ್ಣ, ಹೋಗೋಣ, ಅದನ್ನು ತೋರಿಸು. ಹ್ಞೂ ಹಾಂ ಅಣ್ಣ.
ಈ ಡ್ರಮ್ ಕಾಣಿಸ್ತಾವಲ್ಲ, ಇದ್ರ ಒಳಗಡೆ ಮೂರು ಮೋಟ್ರ್ ಅದಾವ.
ಇದ್ರ ಒಳಗೆ ಮೂರು ಮೋಟ್ರ್ ಅಣ್ಣ ಡ್ರಮ್ ಒಳಗೆ.
ಮೂರು ಆ ಡ್ರಮ್ ಅಂದರೆ ಆ ಡ್ರಮ್ಮಲ್ಲಿ ಅದನ್ನ ಅದಿದನ್ನ ಕಟ್ಕೊಂಡಾರೆ ಮಾಡ್ಕೊಂಡು ಅದರಲ್ಲಿ ಇಲ್ಲಿ ಎರಡು, ಕೆಳಗಡೆ ಒಂದು ಮೂರು ಮೋಟ್ರ್ ಇದಾವೆ.
ಹಾಂ ಹಾಂ ಹಾಂ. ಮೂರು ಮೋಟ್ರ್ ಟೋಟಲ್ ಇದ್ರಾಗಿದಾವ.
ಆ ಈ ನಲ್ವತ್ತೆರಡು ಎಕರೆಗೂ ಆ ಮೂರು ಮೋಟ್ರಿಂದಾನೇ ಮೇಂಟೆನೆನ್ಸ್ ಮಾಡ್ತೀವಿ.
ಓಹೋ ಹೋ. ಇವೆಲ್ಲ ಫಿಲ್ಟ್ರುಗಳು ಅಣ್ಣ, ಇವೆಲ್ಲ ನೀರು ಫಿಲ್ಟ್ರ್ ಆಗಿರೋದ?
ಹಾಂ, ಇವೆಲ್ಲ ಫಿಲ್ಟ್ರ್ಗಳು. ಹಾಂ, ಫಿಲ್ಟ್ರ್ಗಳು.
ಹ್ಞೂ ಹ್ಞೂ. ಇದೇನಣ್ಣ ಇದು?
ಯಾವುದು ಇದು ನಾವು ಗೊಬ್ಬರ ನೀರು ಏರ್ಸೋಕ್ಕೆ ಇದು ಒಂದು ಐದು ಎಕರೆ. ಇದು ಮಾಮೂಲಿ ಫಿಲ್ಟ್ರ್ ಇದು.
ಇದು ಮಾಮೂಲಿ ಅಣ್ಣ ಫಿಲ್ಟ್ರದು, ಆಟೋಮೇಷನ್.
ಹಾಂ, ಇದು ಎಲ್ಲ ಆಟೋಮಿಷನ್ ಇವೆರಡು ಇವೆರಡು ಆಟೋಮಿಷನ್, ಇದು ಮಾಮೂಲಿ ಇದು.
ಹಾಂ ಹಾಂ
ಇದು ಒಂದು ಐದು ಎಕರೆ ಹೊಲ ಇದೆಲ್ಲ ಅಲ್ಲಿ, ಆ ಹೊಲಕ್ಕೆ ಇದು ಗೊಬ್ಬರ ನೀರು ಅಂದರೆ ಕಲ್ಲಂಗಡಿ ಹಾಕಿದ್ವಿ.
ಹಾಂ ಹಾಂ.
ಆ ಕಲ್ಲಂಗಡಿಗೆ ಗೊಬ್ಬರ ನೀರು ಮಾಡೋಕ್ಕೆ ಡ್ರಿಪ್ಪಿಗೆ ಏರ್ಸ್ಬೇಕಲ್ಲ, ಆ ಏರ್ಸೋದ್ರಿಂದ ಡ್ರಮ್ ಮಾಡ್ಕೊಂಡಿದ್ವಿ
ಕಲ್ಲಂಗಡಿನ. ಹ್ಞೂ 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 ಹ್ಞೂ. ಈ ನೀರು ಯಾವ ಥರ ಕೊಡ್ತೀರಣ್ಣ ಇಲ್ಲಿ?
ಅಣ್ಣ. ಈ ಇದು ನೋಡೋಣ, ಇದು ಆ ಕಡೆ ಹೊಲದಾಗಿಂದ ಇದರಲ್ಲಿ ನೀರು ಬರ್ತದೆ, ರಿಟರ್ನ್ ನೀರು. ಇನ್ನೊಂದು ಹೊಲ ಇದೆಲ್ಲ ಅಲ್ಲಿ, ಆ ಹೊಲದಾಗಿಂದ ಬಂದು ಮೋಟ್ರ್ ನೀರು ಇದ್ರ ಬೀಳೋದು, ಅದು ಒಂದು ಮೋಟ್ರ್ ನೀರು ಬೀಳ್ತೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಇವೆಲ್ಲ ಕರೆ ಪೈಪ್ ಇದಾವಲ್ಲ, ಇದ್ರ ಒಳಗಿಂದ ರಿಟರ್ನ್ ಹೋಗೋ ನೀರು, ಅಂದರೆ ನಮ್ಮ ಹೊಲಗಳಿಗೆ ಹೋಗೋಂಥ ನೀರು.
ಹಾಂ ಅಣ್ಣ. ಇದ್ರಾಗಿಂದ ರಿಟರ್ನ್ ಹೋಗ್ತಾವಣ್ಣ. ಹಾಂ ಹಾಂ
ಇವು ಬ್ಯಾಕ್ ವಾಶ್, ಇದು ಬ್ಯಾಕ್ ವಾಶ್ ಆದಾಗ ನೀರು ಬರೋಂಥದ್ದು ಇದು. ಅಂದರೆ ಕೆಳಗಿಂದು ಬ್ಯಾಕ್ ವಾಶ್ ಆದಾಗ ಈ ಪೈಪ್ ಲೈನ್ ಐತಲ್ಲ, ಬ್ಯಾಕ್ ವಾಶ್ ಆದಾಗ ನೀರು ಬರೋಂಥದ್ದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇದು ಏನಂದರೆ ನಮ್ಮ ಡ್ರಿಪ್ಪಿಗೆ ಇಷ್ಟು ನೀರು ಹೋಗ್ಲಿ, ಒಂದು ಕೆ ಜಿನೋ ಎರಡು ಕೆ ಜಿನೋ ಸಿಸ್ಟಮ್ ಮಾಡಿ ಬಿಟ್ಟಿರ್ತೀವಿ ಇಲ್ಲಿ.
ಹಾಂ ಹಾಂ.
ಈ ವಾಲ್ ಇದೆಲ್ಲ ಇಲ್ಲಿ ಒಂದು ಕೆ ಜಿ ಮಾಡೀವಿ.
ಇಲ್ಲಿ ವಾಲಿಂದ ಅಣ್ಣ ಇದು. ಹಾಂ ಹಾಂ ಹಾಂ.
ಉಳಿದ ಹೆಚ್ಚು ಹೆಚ್ಚುವಾಗಿ ನೀರಾಗಿರೋದು ಪೈಪ್ ಲೈನ್ ನೋಡಿಯಲ್ಲ, ಇಲ್ಲಿ ರಿಟರ್ನ್ ನೀರು ಗುಂಡಿ ಒಳಗಡೆ ಬೀಳ್ತಿರ್ತದೆ.
ಹ್ಞೂ ಹ್ಞೂ. ಹಾಂ ಹಾಂ. ಅವು ವಾಲ್ಗಳು ಏನು?
ಈಗ ಎಲ್ಲ ಹೊಲಗಳಿಗೆ ಒಂದೊಂದು ವಾಲ್ಗಳು ಮಾಡ್ಕೊಂಡಿವಿ ಅಣ್ಣ. ಈಗ ನಾವು ಅಲ್ಲಿ ಹೊಲ್ದಾಗ ಹೋಗಿ ತಿರುಗಾಡಂಗಿಲ್ಲ, ಇಲ್ಲಿಂದನೇ ಇಲ್ಲಿ ಇಲ್ಲಿಂದನೇ ತಿರುவோದು.
ಹಾಂ ಹಾಂ. ಹ್ಞೂ, ನೋಡೋಣ ಆ ಕಡೆ. ಹ್ಞೂ. ಹಾಂ ಹಾಂ ಹಾಂ. ಇಲ್ಲಿಂದನೇ ಎಲ್ಲ ಕಂಟ್ರೋಲ್ ಮಾಡೋದಣ್ಣ?
ಹಾಂ, ಇಲ್ಲಿಂದನೇ ತಿರುಗುತ್ತೆ. ಹಾಂ, ಇಲ್ಲಿಂದನೇ ತಿರುಗುತ್ತೆ.
ಹಾಂ ಹಾಂ ಹಾಂ. ಓ, ಇಲ್ಲಿಂದ ಎಲ್ಲ ಕಂಟ್ರೋಲ್ ಮಾಡ್ಬಿಡೋದಣ್ಣ.
ಹಾಂ, ಎಲ್ಲ ಇಲ್ಲಿಂದನೇ ತಿರುಗ್ತೀವಿ ಅಣ್ಣ.
ಹಾಂ ಹಾಂ ಹಾಂ. ಇದೇನಣ್ಣ ನಂಬರ್ಗಳು ಇವೆಲ್ಲ?
ಅಣ್ಣ ಇದು ಎಂಟು ಎಕರೆ ಹೊಲದ್ದು ಇದು. ಈಗೇನು ಈಗೇನು ಗುಂಡಿ ಮಾಡಿವಲ್ಲ ಈ ಹೊಲದ್ದಿದು.
ಇದು ಎಂಟು ಎಕರೆ ಹೊಲದಣ್ಣ? ಹಾಂ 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 ಹಾಂ.
ಈ ಇದು ಐತಲ್ಲ ಆ ಕಡೆ ಹೊಲದ್ದು ರಿಟರ್ನ್ ನೀರು ಬರೋಂಥದ್ದು.
ರಿಟರ್ನ್ ನೀರು ಬರೋದು.
ಹಾಂ, ರಿಟರ್ನ್ ನೀರು ಬರೋದು ಅದು.
ಹ್ಞೂ ಹ್ಞೂ
ಈಗೇನು ರಿಟರ್ನ್ ನೀರು ಬರ್ತಲ್ಲ ಆ ಹೊಲ್ದ ಆ ಹೊಲಕ್ಕೆ ಹೋಗೋಂಥ ನೀರಿನ ಪೈಪ್ ಲೈನ್ ಇದು.
ಹ್ಞೂ.
ಇದು ಹನ್ನೊಂದು ಎಕರೆ ಇದೆಲ್ಲ ಅದಕ್ಕೆ ಹೋಗೋಂಥದ್ದು. ಇದು ಊರ ಕಡೆ ಹೋಗೋಂಥದ್ದು. ಇದು ಹತ್ತು ಎಕರೆ.
ಊರ ಕಡೆ ಹೋಗಂಥದ್ದಣ್ಣ.
ಹಾಂ, ಊರು ಹೋಗೋಂಥದ್ದು.
ಹ್ಞೂ ಹ್ಞೂ ಅಂದರೆ ಊರ ಕಡೆ ಅಂದರೆ ಇನ್ನೊಂದು ಆ ಕಡೆ ದಾಳಿಂಬೆ ತೋಟಗಳತ್ತಣ್ಣ ಅಲ್ಲಿದು.
ಆ ದಾಳಂಬೆ ತೋಟ ಐತಲ್ಲ ಅಲ್ಲಿಗೆ ಹೋಗೋಂಥದ್ದು. ಇವೆಲ್ಲ ಗೊಬ್ಬರ ನೀರು ಹೋಗೋಂಥದ್ದು ಅಣ್ಣ.
ಹಾಂ ಹಾಂ. ಇದೆಲ್ಲ ಗೊಬ್ಬರದಣ್ಣ ಇದು.
ಈ ಗೊಬ್ಬರ ಆಯಾ ಹೊಲಗಳಿಗೆ ಗೊಬ್ಬರ ನೀರು ಆನ್ ಮಾಡೋದು, ವಾಲ್ ಆನ್ ಮಾಡಿದರೆ ಯಾವ ಹೊಲಕ್ಕೆ ಬೇಕು ಆ ಹೊಲಕ್ಕೆ ನೀರು ಬಿಡೋದು.
ಹ್ಞೂ ಹ್ಞೂ. ಅಂದರೆ ಇದನ್ನ ಆನ್ ಮಾಡಿಬಿಟ್ರೆ ಅದು ಪೂರ್ತಿ. ಹ್ಞೂ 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 ಹ್ಞೂ.
ಇದು ಮೋಟ್ರ್ ಅಣ್ಣ, ಇದು ಇದು ಮೋಟ್ರ.
ಇದು ಮೋಟ್ರದಣ್ಣ ಇದು. ಹ್ಞೂ ಹ್ಞೂ. ಅಂದರೆ ಇದೇನು ಗೊಬ್ಬರ ನೀರು ಸ್ಟಾಕಿಗೆ ಅಣ್ಣ.
ಗೊಬ್ಬರ ನೀರು ಸ್ಟಾರ್ಟ್ ಮಾಡ್ಕೊಳಕ ಗೊಬ್ಬರ ನೀರು ನಾವು ಗೋಕೃಪಾಮೃತ, ಜೀವಾಮೃತ ಏನೇ ಮಾಡಲಿ ಇಲ್ಲಿಂದ ಇಲ್ಲಿ ಕಲ್ಸ್ಕೊಂತೀವಿ ಅಣ್ಣ.
ಹ್ಞೂ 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 ಹ್ಞೂ. ಹಾಂ ಹಾಂ. ಅಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತಾರಣ್ಣ ಅಲ್ಲಿ.
ಸ್ಟಾಕ್ ಮಾಡ್ಕೊಂತೀವಿ ಈ ಕಡೆ
ಹಾಂ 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 ಹಾಂ.
ಈ ಕಡೆ ಸ್ಟಾಕ್ ಮಾಡ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಆ ಡ್ರಿಪ್ ಡ್ರಿಪ್ ಥ್ರೂ ಕೊಡ್ತೀವಿ.
ಹ್ಞೂ ಹ್ಞೂ. ಹಾಂ, ಡ್ರಿಪ್ ಥ್ರೂ ತೊಗೊಂಡು ಹೋಗ್ಬಿಡ್ತೀರಣ್ಣ.
ಆ ಡ್ರಿಪ್ ಥ್ರೂ ಈ ಅದಕ್ಕೆ ಇದು ಫಿಲ್ಟ್ರು ಇಲ್ಲಿದೆಯಲ್ಲ, ಇದು ಫಿಲ್ಟ್ರು.
ಹಾಂ ಹಾಂ ಹಾಂ.
ಈ ಈ ಮೋಟ್ರ್ ಇದು ಫಿಲ್ಟ್ರ್ ಇದಕ್ಕೆ
ಇದು ಫಿಲ್ಟ್ರ್ ಅಣ್ಣ ಇದು. ಹಾಂ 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 ಹಾಂ. ಈ ಫಿಲ್ಟ್ರಿಂದ ಇದು ಮಾಡ್ಕೊಂಡು ಹೋಗ್ಬಿಡ್ತೀರಣ್ಣ.
ಆ ಫಿಲ್ ಫಿಲ್ಟ್ರ್ ಕ್ಲೀನ್ ಮಾಡಿ ಆ ಕಡೆ ಬಿಡೋದು ನೀರು.
ಹ್ಞೂ ಹ್ಞೂ ಹ್ಞೂ. ಆ ಕಡೆ ಬಿಟ್ಬಿಡೋದಣ್ಣ.
ಇಲ್ಲಿ ಹೆಂಗೆ ಫಿಲ್ಟ್ರ್ ಕ್ಲೀನ್ ಮಾಡಿ ನೀರು ಬಿಡ್ತೀವಲ್ಲ ನಾವು ಹೊಲಗಳಿಗೆ, ಹಂಗೆ ಇದು ಕೂಡ ಫಿಲ್ಟ್ರ್ ಕ್ಲೀನ್ ಮಾಡಿ ಕೊಡೋದು.
ಹಾಂ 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 ಹಾಂ.
ಅಲ್ಲಿ ಅಂದರೆ ನಮಗೆ ಡ್ರಿಪ್ಪರ್ ಪ್ಯಾಕ್ ಆಗಲ್ಲ, ಇಲ್ಲಿ ಡ್ರಿಪ್ಪರ್ ಪ್ಯಾಕ್ ಆಗ್ತಾವಿಲ್ಲ ಅಂದರೆ.
ಹ್ಞೂ. ಅಂದರೆ ಈಗ ತಮ್ದೇನು ನಲ್ವತ್ತೆಂಟು ಎಕರೆ ಐತಣ್ಣ, ಎಲ್ಲರೂ ಇಲ್ಲಿಂದ
ನಲ್ವತ್ತು ಹಾಂ ನಲ್ವತ್ತೆರಡು ಎಕರೆಗೂ ಎಲ್ಲ ಇಲ್ಲಿಂದನೇ ಸಪ್ಲೈ ಇಲ್ಲಿಂದನೇ ಸಪ್ಲೈ ಆಗೋದು.
ನಲ್ವತ್ತೆರಡು ಎಕರೆಗೆ ಇಲ್ಲಿಂದ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಏರ್ ವಾಲ್ಗಳು ಏರ್.
ಏರ್ ವಾಲ್ಗಳ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ತುಂಬ ಧನ್ಯವಾದ ಅಣ್ಣ, ತುಂಬ ಉಪಯುಕ್ತ ಮಾಹಿತಿ ಕೊಟ್ಟಕ್ಕೆ.
ಧನ್ಯವಾದ.
ತಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ ಅಣ್ಣಯ್ಯ, ಯಾರೇ ಕಾಲ್ ಮಾಡಿದ್ರು ಸಹಿತ ಅವ್ರು ಒಂದು ಉಪಯುಕ್ತ ಮಾಹಿತಿ ಕೊಡ್ತಾರೆ.
ಸರಿ ಅಣ್ಣ, ಸ ನಾ ಮಾತಾಡು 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 ಸರಿ ಅಣ್ಣ, ಧನ್ಯವಾದ.
ಓಕೆ, ಧನ್ಯವಾದ, ನಮಸ್ಕಾರ.